ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತರು ಯಾವಾಗಲೂ ಹೊಸ ಹೊಸ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಅಂಥದ್ರಲ್ಲಿ ಒಂದು ಐದು ಗುಂಟೆಯಲ್ಲಿ ಒಂದು ಕಿರ್ಸಾಲೆ ಬೆಳೆ ಬೆಳೆದಾರ ಅವರು, ಚಿಕ್ಕಮಗಳೂರಿಗೆ ರೈತರು. ಅಕ್ಕರ ಜೊತೆಗೆ ಮಾತಾಡ್ತಾ ಹೋಗೋಣ. ಅವರು ಯಾವ ಊರು, ಅವ್ರ ಹೆಸರೇನು, ಆಮೇಲೆ ಇದು ಎಷ್ಟು ಎಷ್ಟು ಟೈಮಲ್ಲಿ ಬರುತ್ತೆ ಅದನ್ನೆಲ್ಲ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ಅಕ್ಕಾರ.
ನಮಸ್ತೆ ರೀ.
ನಿಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಹನ್ಮಕ್ ರೀ.
ಹನುಮಕ್ಕರ.
ಹ್ಞೂ.
ಅಕ್ಕಾರ, ಇದು ಯಾವ ಬೆಳೆ?
ಇದು ಕಿರ್ಕ್ಸಲ್ ನೋಡಿರಿ.
ಕಿರ್ಕ್ಸಲ್ ರೀ.
ಹ್ಞೂ.
ಇದು ಎಷ್ಟು ದಿವ್ಸದಾಗ ಬರುತ್ತೆ, ಎಷ್ಟು ಎಕರೆದಾಗ ಹಾಕಿರಿ?
ನಾ ಇದು ಇಪ್ಪತ್ತಿಂದ ಬರ್ತೈತೆ ರೀ ಇದು.
ಇಪ್ಪತ್ತು ದಿನದಾಗ ಬರುತ್ತೆ ರೀ.
ಹ್ಞೂ, ಇಪ್ಪತ್ತು ದಿನದಾಗ ಬರ್ತದೆ.
ಹಾಂ ಹಾಂ ರೀ. ಎಷ್ಟು ಗುಂಟೆದಾಗ ಬೆಳೆದಿರಿ ಈಗ?
ಇದು ಮೂರು ಕುಂಟೆ ನೋಡಿರಿ.
ಮೂರು ಗುಂಟೆ. ಎಷ್ಟು ಪಟೆ ಇರ್ಬೋದು ರೀ ಅಕ್ಕಾರ ಅದು?
ಇದು ಪಟ ಒಂದು ಆರು ಪಟ ರೀ, ಅಲ್ಲಿ ಒಂದು ಆರು ಪಟ ಅದಾವೆ ರೀ.
ಆರು ಪಟೆ. ಹಾಂ, ಒಟ್ಟು ಹನ್ನೆರಡು ಪಟೆ ಅದಾವ ರೀ ಅಕ್ಕಾರ.
ಹ್ಞೂ, ಹನ್ನೆರಡು ಪಟ.
ಹನ್ನೆರಡು ಪಟೆ. ಅಕ್ಕಾರ, ಇದು ಬೀಜ ಎಲ್ಲಿ ತಂದ್ರಿ, ಆಮೇಲೆ ಯಾವ ಥರ ಹಾಕ್ತೀರಿ ಬೀಜನ?
ಇದು ಶಾಂತಿ ಅಂಗಡಿ ತಂದೀವಿ ರೀ ನಾವು.
ಹಾಂ ರೀ ಅಕ್ಕಾರ.
ಇವನ್ನ ಪಟ ಬಿಟ್ಟು ರೀ ಹಾಕ್ಬೇಕು ರೀ, ಉಗ್ಬೇಕು ರೀ ಅದು.
ಹಾಂ ರೀ ಅಕ್ಕಾರ. ಪಟೆ ಬಿಟ್ಟು ಹಾಕ್ಬೇಕು ರೀ.
ಹ್ಞೂ, ಹಿಂಗೆ ಉಕ್ಕ್ಯಂತ ಹೋಗ್ಬೇಕು ರೀ ಪಟ ಬಿಟ್ಟು.
ಹಾಂ ಹಾಂ ರೀ. ಇಲ್ಲಿ ಪಟೆ ಇದಲ್ಲ ರೀ, ಈ ಪಟೆದಾಗ ಹಾಕ್ಕೊಂತೀರಿ.
ಹ್ಞೂ, ಈ ಪಟದಾಗ ಉಕ್ಕ್ಯಂತ ಹೋಗ್ಬೇಕು ರೀ.
ಹಾಂ ಹಾಂ ರೀ.
ಹ್ಞೂ.
ಈಗ ಎಷ್ಟು ದಿನದ ರೀ ಇದು ನೀವು ಕೇಳಕತ್ತೀರಲ್ಲ ರೀ?
ಇದು ಇಪ್ಪತ್ತೈದು ದಿನದ ನೋಡಿರಿ ಇದು.
ಇಪ್ಪತ್ತೈದು ದಿನದನ್ರಿ ಅಕ್ಕಾರ?
ಹ್ಞೂ ರೀ, ಇಪ್ಪತ್ತೈದು ದಿನದ ನೋಡಿರಿ.
ಹ್ಞೂ ಹ್ಞೂ. ಇಪ್ಪತ್ತೈದು ದಿನ ಈ ಥರ ನೀವು ಕಟ್ಟಿ ರೆಡಿ ಮಾಡಿ ಕೊಡ್ಬೇಕು.
ಹ್ಞೂ ಹ್ಞೂ.
ನೀವು ಮಾರ್ಕೆಟ್ ಹೋಗ್ತೀರಿ ಅಕ್ಕಾರ?
ನಾವು ಮಾರ್ಕೆಟ್ಗೆ ಹೋಗ್ತೀವಿ ರೀ, ಇಲ್ಲಿ ಬಂದು ತೊಗೊಂಡ್ ಹೋಗ್ತೀರಿ.
ಇಲ್ಲಿ ಬಂದ್ರೆ ತೊಗೊಂಡು ಹೋಗ್ತಾರೆ ರೀ.
ಹ್ಞೂ ರೀ.
ಹಾಂ ಹಾಂ. ಈಗ ಈಗ ಇದನ್ನ ಹಾಕಬೇಕಾಗಿ ಎಷ್ಟು ದಿನಕ್ಕೆ ಇದು ಎಷ್ಟು ನೀರು ಕಟ್ಟಿದ್ರಿ?
ಹ್ಞೂ ರೀ.
ಇದು ಎಷ್ಟು ದಿನಕ್ಕೆ ಬಂತ್ರಿ ಅಕ್ಕಾರ?
ಇದು ಮೂರ ದಿನದಾಗ ಉಟ್ಕೊಂತೈತೆ ನೋಡಿರಿ ಇದು.
ಮೂರು ದಿನಕ್ಕೆ ಹುಟ್ತೈತೆ ರೀ.
ಹ್ಞೂ ರೀ.
ಆಮೇಲೆ ಎಷ್ಟು ದಿನಕ್ಕೆ ಕೀಳ್ಬೇಕು ರೀ ಅದನ್ನು?
ಇದನ್ನ ಹೇಳ್ತೇನೆ ರೀ, ಇಪ್ಪತ್ತೈದು ದಿನ, ಇಪ್ಪತ್ತು ದಿನ ರೀ.
ಹ್ಞೂ. ಒಟ್ಟು ಇಪ್ಪತ್ತು ಇಪ್ಪತ್ತೈದಿಂದ ಮುಗಿಸ್ಬಿಡಕ್ಕೆ ರೀ ಅಕ್ಕಾರ.
ಹ್ಞೂ, ಮುಗಿಸಿಬಿಡ್ಬೇಕು.
ಈಗ ಇಪ್ಪತ್ತೈದಿಂದಾಗ ಅಂದ್ರೆ ಬೀಜ ನೀವು ಅಂಗಡಿಯಿಂದ ತಂದು ಹಾಕ್ತೀರಿ, ಆಮೇಲೆ ಗೊಬ್ಬರ ಯಾವ ಥರ ಮಾಡ್ತೀರಿ, ಎಷ್ಟು ಖರ್ಚು ಆಗ್ಬೋದು ರೀ ಇದು ಮೂರು ಗುಂಟೆ?
ಹ್ಞೂ. ಇದು ಎಲ್ಲ ಸೇರಿಸ್ರಿ ಅಣ್ಣಾರ. ಇದು ಬರೀ ಕಿರ್ಕ್ಸಲ್ ಇದನ್ರಿ, ಬರೀ ಕಿರ್ಕ್ಸಾಲಿ ಅದೊಂದು ಟೋಟಲ್ ಹಾಕಿರ್ತೀರಿ ಗೊಬ್ಬರನ.
ಹ್ಞೂ ರೀ. ಹಾಂ ಹಾಂ ರೀ.
ಹ್ಞೂ, ಒಂದು ಹದಿನೈದು ಸಾವಿರ ಹೋಗೈತೆ ರೀ.
ಅಂದ್ರೆ ಅಷ್ಟು ಬೆಳೆ ಸೇರಿಸಿ ಹೇಳ್ತೀರಿ.
ಹ್ಞೂ, ಅಷ್ಟು ಬ ಇದಕ್ಕಷ್ಟೇ ಸಪ್ರೇಟ್ ಹಾಕಲ್ಲ ರೀ, ಹಂಗೆಲ್ಲ ಹಾಕ್ತೀವಿ.
ಇದಕ್ಕಾದ್ರೆ ಇದಕ್ಕಷ್ಟು ಸಪ್ರೇಟ್ ಹಾಕಂಗಿಲ್ಲ ರೀ. ಅಂದ್ರೆ ನಿಮ್ಮದು ಒಂದು ಎಕರೆದಾಗ ಏನೇನು ಬೆಳೆದ್ರಿ ಎಲ್ಲ ಬೆಳೆಗೆ ಒಮ್ಮೆಲೆ ತಂದಿಟ್ಟಿರ್ತೀರಿ, ಅದನ್ನ ಹಾಕ್ಕೊಂತೀರಿ.
ಹ್ಞೂ, ಎಲ್ಲ ಥರ ಹಾಕಿರ್ತೀವಿ. ಹ್ಞೂ ರೀ. ಹ್ಞೂ
ಇದಕ್ಕೆ ಎಣ್ಣೆ ಎಣ್ಣೆ ಏನು ಹೊಡಿಬೇಕಾಗತ್ತನ್ರಿ?
ಹ್ಞೂ.
ರೋಗ ಏನು ಹೊಡಿತೀರಿ ಅಕ್ಕಾರ?
ಹುಟ್ಟಿಂದ ರೀ ಒಂದು ಸ್ವಲ್ಪ ಎತ್ತರಾಗಿಂದ ಎಣ್ಣೆ ಹೊಡಿಬೇಕು ರೀ.
ಹ್ಞೂ ರೀ ಅಕ್ಕ. ಹಾಂ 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 ಹಾಂ.
ಗೊಬ್ಬರ ಉಗ್ಗಿ ಎಣ್ಣೆ ಹೊಡಿತಾರೆ.
ಈಗ ನೀವು ಕೈಯಾಗ ಕಿತ್ತಿರೋ ಸೀಡು ಎಷ್ಟು ರೂಪಾಯಿಗೆ ಆಗ್ಬೋದು ರೀ ಅಕ್ಕಾರ?
ಹ್ಞೂ. ಮೂರು ರೂಪಾಯ್ಗೆ ಒಂದು ನೋಡಿರಿ.
ಮೂರು ರೂಪಾಯ್ಗೆ ಒಂದು ಸೀಡ್ ರೀ.
ಹ್ಞೂ ರೀ.
ನೀವೇ ಕಟ್ತೀರಿ, ನೀವೇ ಕೀಳ್ತೀರಿ?
ಹ್ಞೂ, ನಾವೇ ಕಟ್ತೀವಿ ರೀ, ಆಳನ್ನು ಹಚ್ತೀವಿ ರೀ.
ಹಾಂ ಸರಿ.
ಹ್ಞೂ.
ಎಷ್ಟು ಸೀಡ್ ಕೀಳ್ಬೋದು ಒಬ್ಬ ಮನುಷ್ಯರು?
ಒಬ್ಬ ಮನುಷ್ಯಾಗ ಹದಿನೈದು ನೂರು ಒಂದು ಸಾವಿರ ಕೇಳ್ತಾರೆ.
ಕೀಳ್ತೀರಿ.
ಹ್ಞೂ.
ಈಗ ನೀವು ಆರು ಗುಂಟೆದಾಗ ಐದು ಗುಂಟೆದಾಗ ಇರೋಂಥ ಎಷ್ಟು ಸೀಡ್ ಆಗ್ಬೋದು ರೀ ಅಕ್ಕಾರ?
ಒಂದು ಐದು ಸಾವಿರ ಆಕತ್ ನೋಡಿರಿ.
ಐದು ಸಾವಿರ ಸೀಡು. ಐದು ಸಾವಿರ ಅಂದ್ರೆ ಈಗ ಒಂದು ಹದಿನೈದು ಸಾವಿರ ರೂಪಾಯಿಗೆ ಆಗುತ್ತೆ ರೀ ಅಕ್ಕಾರ.
ಹ್ಞೂ, ಐದು ಸಾವಿರ.
ಅಂದ್ರೆ ಮೂರು ರೂಪಾಯಿ ಒಂದು ಸೀಡಲ್ಲ.
ಹ್ಞೂ, ಆಗತ್ತೆ ರೀ. ಹ್ಞೂ ರೀ.
ನೀವೇ ಸ್ವಂತ ಮಾರಿದ್ರೇನೆ ಎಷ್ಟು ಆಗ್ಬೋದು ರೀ?
ನಾವು ಸ್ವಂತ ಮಾರಿದ್ರೆ ಒಂದು ಸ್ವಲ್ಪ ಒಂದು ಎರಡು ಸಾವಿರ ಅಷ್ಟೇ ಜಾಸ್ತಿ ಆಗ್ಬೋದು.
ಹಾಂ, ಜಾಸ್ತಿ ಆಗತ್ತೆ ರೀ.
ಹ್ಞೂ ರೀ.
ಹಾಂ, ಅದ್ರ ಬದಲಿ ನೀವೇ ಹೊಡಿತೀರಿ, ಗುತ್ತಿಗೆ ಕೊಟ್ಟು ಬಂದ್ಬಿಡ್ತೀರಿ ಅಕ್ಕಾರ.
ಹ್ಞೂ.
ಹಾಂ ಹಾಂ ರೀ ಅಕ್ಕಾರ. ಇದು ಅಕ್ಕಾರ, ಈಗ ಎಷ್ಟೋ ಜನ ನಾವು ಒಂದು ಸಾವಿರ ಬರಲ್ಲ, ಎರಡು ಸಾವಿರ ಬರಲ್ಲ, ಬರಗಾಲ ಇಂಥದ್ರಾಗ ನಾವು ಹೆಂಗೆ ಮಾಡ್ಬೇಕು ಅನ್ನೋರಿಗೆ ಈ ಕಿರ್ಕ್ಸಲಿ ಬೆಳೆ ಹಾಕೋದು ಯಾವ ಥರ ಅಂತಾರೆ?
ಕಿರ್ಕ್ಸಲಿ ಏನು ರೀ, ಹಿಂಗೆ ಪಟ ಮಾಡ್ಬೇಕು ರೀ.
ಹಾಂ ಹಾಂ
ಕಡ್ಲೆ ಪಟ ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ಬೇಕು ರೀ.
ಹಾಂ ಹೋಗಿ ತಾವ ಸ್ವಂತ ಮನೆಯವರೆಲ್ಲ ಖರ್ಚು ಮಾಡಿದ್ರೆ ಅನುಕೂಲ ಆಗುತ್ತೆ.
ಇದ್ರಾಗ ಉಕ್ಕ್ಯಂತ ಹೋಗ್ಬೇಕ್ ರೀ. ಹ್ಞೂ ಹ್ಞೂ ಖರ್ಚು ಮಾಡಿ ಹ್ಞೂ ರೀ.
ಹಾಂ ಹಾಂ ಒಟ್ಟು ಒಟ್ಟಾರೆ ಇಲ್ಲಿ ಬೆಳೆ ಬೆಳೆದ್ರೆ ಆರಾಮ ಅಂತೀರಿ. ಈಗ ಬೇರೆ ಕಂಪ್ನಿಯಾಗ ಕೆಲ್ಸಕ್ಕೆ ಹೋದ್ರೆ ಈಗ ಪಗಾರ ಕೊಡೋದು ಎಂಟು ಹತ್ತು ಸಾವಿರ, ಇಲ್ಲೇ ಒಂದು ಎಂಟು ಹತ್ತು ಸಾವಿರ ಉಳಿಸ್ಬೋದಲ್ಲ.
ಹ್ಞೂ ಗೊಬ್ಬ ಹ್ಞೂ ರೀ, ನಮ್ಮ ಕೈಯಿಂದ ಆಗುತ್ತೆ, ಉಳಿಸ್ಬೋದು ರೀ. ಬದ್ಲ್ಯಾರ ಕೈಗೆ ಏನು ಹೋಗೋದಲ್ಲ ರೀ, ಇದ್ರಾಗ ಉಳಿಸ್ಬೋದು ರೀ.
ಹಾಂ ಹಾಂ ಅಕ್ಕಾರ ನೀವೇನು ಓದ್ಕೊಂಡ್ರಿ ಅಕ್ಕಾರ?
ನಾವು ಏಳನೇ ಕ್ಲಾಸ್ ತನಕ.
ಏಳನೇ ಕ್ಲಾಸ್ ಅದಾರ.
ಹ್ಞೂ
ಹೆಂಗೆ ಅನ್ಸುತ್ತೆ ಅಕ್ಕಾರ ಕೃಷಿ ನಿಮಗೆ?
ಖುಷಿ ಆಗತ್ತೆ ರೀ ಎಲ್ಲ.
ಖುಷಿ ಆಗುತ್ತಲ್ರಿ ಅಕ್ಕಾರ?
ಹ್ಞೂ
ದಿನಾಲ ಇದನ್ನ ನಿಮಗೊಂದು ಹದಿನೈದು ದಿವಸ ಅಷ್ಟೇ ನಿಮಗೆ ರೊಕ್ಕದ ಅಷ್ಟು ಸಮಸ್ಯೆ, ಉಳ್ದ ಬೆಳೆ ಬಂತಂದ್ರೆ ರೊಕ್ಕ
ಇಲ್ಲ ರೀ, ನಾವು ಒಂದ್ರಾಗ ಇದ್ದು ಹೊಲ ಆಗತ್ತೆ, ಇನ್ನೊಂದು ಹೊಲ ಹಿಡ್ಕೊಂತಿರ್ತೀವಿ ನಾವು, ಗುತ್ತಿಗೆ ಹಿಡ್ಕೊಂತೀವಿ ರೀ.
ಓ ಹಿಡ್ಕೊಂಡಿರ್ತೀರಿ, ಹೊಲನೂ ಗುತ್ತಿಗೆ ಹಿಡ್ತೀರಿ ಅಕ್ಕಾರ.
ಹ್ಞೂ ರೀ, ಹಾಕಿದ ಹೊಲ ಹೋಗಿ ಹಿಡ್ಕೊಂತೀವಿ ನಾವು, ಒಟ್ಟು ಮನ್ಯಾಗ ಇರಲ್ಲ.
ಮತ್ತೆ ಇದಲ್ಲ ಓ ಮತ್ತೆ ಯಾರಾದ್ರೂ ಹೊಲ ಹಾಕಿದ್ರು ನೀವು ಹೋಗಿ ಓ ಯಾವ ಥರ ಹೇಳ್ರಿ ಅಕ್ಕಾರ?
ಹ್ಞೂ ಇದನ್ನ ಹಿಂಗೆ ಬೆಳೆ ಹಿಂಗೆ ಬೆಳ್ಸಿರ್ತಾರಲ್ಲ ರೀ.
ಈಗ ಉದಾಹರಣೆ ಎಲ್ಲೋ ನಮ್ಮ ಬೆಟಗೇರು, ಎಲ್ಲೋ ಕೊಪ್ಪಳದಾಗ, ಎಲ್ಲೋ ಎಲ್ಲಾರ ಅದಾವು
ಹ್ಞೂ ಅಂದ್ರೆ ಪಲ್ಯ ಇಲ್ದಾಗ ಹೋಗ್ತೀವಿ ರೀ ಊರು ಊರಿಗೆ.
ಕೇಳಿ ನಿಮ್ ಕೇಳಿ ಹಾಕಿದ್ರೆ ಅವ್ರ ತಾವು ಹಿಡಿತೀರಿ.
ಹ್ಞೂ ಹಿಡಿತೀವಿ.
ಅವ್ರಿಗೆ ಹೆಂಗೆ ಗುಂಟೆಗಟ್ಟಲೆ ಹಿಡಿತೀರೋ ಎಕರೆ ಎಕರೆಗಟ್ಟಲೆ ಹಿಡಿದು ಬಿಡ್ತೀರಿ?
ಗುಂಟೆಗಟ್ಲೆ ಅಲ್ರಿ, ಎಕರೆಗಟ್ಲೆ ಹಿಡ್ಕೊಂತೀವಿ. ಹ್ಞೂ ರೀ, ಅಷ್ಟು ಸೇರಿಸಿ ಇಪ್ಪತ್ತು ಸಾವಿರ ಹಿಂಗೆ.
ಹಾಂ ಹಾಂ ರೀ. ಓ ಗುತ್ತಿಗೆನೇ ಹಿಡಿದು ಬಿಡ್ತೀರಿ ಪೂರ್ತಿ.
ಹ್ಞೂ ಗುತ್ತಿಗೆ ಹಿಡಿತೀವಿ ರೀ.
ನೀವ ನೀರು ಹಾಸೋದು ಏನು ಅವ್ರು ನೀರು ಹಾಸ್ಕೊಡ್ಬೇಕು?
ಇಲ್ಲ, ಅವರ ನೀರು ಹಾಯ್ಸಿ ಕೊಡ್ಬೇಕು ರೀ.
ಅವ್ರು ಕೇಳೋದು ಅವ್ರ್ದ, ಕೇಳೋದು ನಿಮ್ದು ರೀ.
ಕೀಳೋದು ನಮ್ದು ರೀ, ನೀರು ಅಷ್ಟೇ ಹಾಯ್ಸಿ ಕೊಡ್ಬೇಕು ರೀ.
ಹ್ಞೂ ಹ್ಞೂ ಅವರ ರೆಡಿ ಮಾಡ್ಬೇಕು, ಗೊಬ್ಬರ ಹಾಕ್ಬೇಕು, ಎಲ್ಲ ರೆಡಿ ಮಾಡಿದ್ರು ನೀವು ಇದೇ ಥರ ಹೋಗಿ ನಿಮ್ಮ ಹೊಲ್ದಾಗ ಇಲ್ದಾಗ ಅದನ್ನ ಗುತ್ತಿಗೆ ಹಿಡಿದು ಮಾರಾಟ ಮಾಡ್ತೀರಿ.
ಎಣ್ಣೆ ಹೊಡಿಬೇಕು ರೀ ಅವರು, ಗೊಬ್ಬರ ಬೇಕು. ಹ್ಞೂ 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 ಅವ್ರು ಹಿಡ್ಕೊಂತೀವಿ ರೀ. ಹ್ಞೂ ರೀ.
ಓ ಹೆಂಗ ಅದು ನಿಮಗೆ ಲಾಭ ಆಗುತ್ತೆ?
ಹ್ಞೂ ಲಾಭ ಆಗತ್ತೆ ರೀ.
ಅದು
ಅಂದ್ರೆ ನಮ್ಮ ಕೈ ಮ್ಯಾಗ ಮಾರ್ತೀವಲ್ಲ ರೀ, ಸಂತೆ ಸಂತಿಗೆ ಹೋಕ್ಕೀವಿ ರೀ.
ಓ ನೀವೇ ಸ್ವಂತ ಮಾರೋದ್ರಿಂದ ನಿಮಗೊಂದಿಷ್ಟು ಉಳಿತಾಯ ಆಗುತ್ತೆ.
ಹ್ಞೂ ಸ್ವಂತ ಮಾರ್ಕೆಟ್ನಾಗ ಕುಂತ್ಕೊಂಡು ಮಾರ್ತೀವಿ,
ನಿಮ್ಮ ಹೊಲ ಇಲ್ಲಲ್ಲಿ ಬೇರೆ ಹೊಲ್ದಾಗ ಹೋಗಿ ಈ ಥರ ಇದು ಮಾಡ್ತೀರಿ.
ಹಿಡಿತೀವಿ ರೀ.
ಯಾವ್ಯಾವ ಬೆಳೆಗೆ ತಗೊಂತೀರ ಅಕ್ಕಾರ?
ಇದು ಯಾವಾಗಾದ್ರೂ ಇರ್ತೈತೆ ರೀ. ಹ್ಞೂ
ಅಲ್ರಿ ಈಗ ಕಿರ್ಚಾಲಿ ಆಗಿರ್ಬೋದು, ಪುಂಡಿ ಆಗಿರ್ಬೋದು,
ಹ್ಞೂ ನಮ್ಗೆ ಯಾವ್ಯಾವ್ದು ಬೇಕು ರೀ, ಇರ್ಲಿಕ್ಕಂದ್ರೆ ಹೋಗಿ ಹಿಡ್ಕೊಂತೀವಿ.
ಯಾವ್ಯಾವ ಬೆಳೆ ಹಾಗಾದ್ರೆ ಅಂದಾಜು ಹೇಳಿ?
ಮೆಂತ್ಯವು, ಕೊತ್ತಂಬರಿ, ಪಾಲಕ್ ರೀ, ಕಿರ್ಕ್ಸಾಲಿ, ಸಬ್ಬಸ್ಗೆ, ಮೂಲಂಗಿ, ಪುಂಡಿ ಪಲ್ಯ ಎಲ್ಲ ಥರ ರೀ.
ಹ್ಞೂ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಎಲ್ಲ ಥರನ ನೀವು ಇದು ಮಾಡ್ತೀರಿ.
ಹ್ಞೂ ಹೌದು ರೀ.
ಹಾಂ ಓ ಸ್ನೇಹಿತರೆ ನೋಡ್ರಿ, ಅವರು ತಮ್ಮದು ಒಂದು ಎಕರೆ ಹೊಲದಲ್ಲಿ ಕಿರ್ಚಾಲಿ, ಪುಂಡಿ, ಪಾಲಕ, ಸಬ್ಬಸ್ಗಿ ಈ ಥರ ಬೆಳೆಯೋದಲ್ದ ಬೇರೆ ತಮ್ಮ ಹೊಲದಲ್ಲಿ ಆದ ನಂತರ ಅಂದ್ರೆ ಅವರು ವರ್ಷ ಪೂರ್ತಿ ಕೆಲಸ ಬೇಕಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ಕೂಡ ಅವ್ರಿಗೆ ಅವ್ರ ಹೊಲಕ್ಕೆ ಹೋಗಿ ಅವ್ರು ಯಾರಾದ್ರೂ ನಾವು ಬೆಳೆದೀವಿ ಅಂದ್ರೆ ಅದನ್ನು ತಮಗೆ ಒಂದು ಮಾರ್ಕೆಟ್ ರೀತಿ ಕೇಳ್ಕೊಂಡು ತಾವೇ ಇದನ್ನು ಮಾಡ್ತಾರೆ.
ಹ್ಞೂ ಅಷ್ಟು. ಹ್ಞೂ
ಅವರು ಹಿಡಿದು ಮಾರಾಟ ಮಾಡ್ತಾರೆ.
ಹಿಡ್ಕೊಂತೀವಿ.
ಈ ರೈತ ಮಹಿಳೆಯರ ಇದು ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ ಈ ಥರ ಅವರು ಮಾರ್ಕೆಟ್ಗೆ ಹೋಗಿ ರೆಡಿ ಮಾಡ್ಲಿಕ್ಕತ್ತಾರ. ಐವತ್ತು ಅಂದ್ರೆ ಒಂದು ನೆನೆಸಿ ನೆನೆಸ್ತಾನೆ ಹಿಂಗೆ ಇಟ್ಟಿರ್ತೀರಿ. ಎಷ್ಟು ಅದಾವೆ? ಹಾಂ ಹಾಂ ಐವತ್ತು.
ಹಾಂ ಹಾಂ ರೀ.
ಒಂದು ಸಲ
ಹಾಂ. ಓ, ಇಪ್ಪತ್ತು ಕೈ ಇದ್ರೆ ಒಂದು ನೂರು ರೀ. ಹಾಂ ಹಾಂ. ಇದು ಇದೇ.
ಆಗ ಒಂದು ಎರಡು.
ಹಾಂ ಹಾಂ ಹಾಂ. ಅಕ್ಕಾರ, ಇದು ಕಸ ಅಂತೀರೋ, ಇದು ಪಲ್ಯ ಅಂತೀರೋ, ನಿಮ್ಮ ಅಭಿಪ್ರಾಯ? ಹಾಂ.
ಇದಕ್ಕೆ ಪಲ್ಯ ರೀ.
ಹಾಂ, ಪಲ್ಯ.
ಪಲ್ಯ ಅಂತೀವಿ.
ಇಲ್ಲ, ಎಷ್ಟೋ ಜನ ರೈತರು ಏನು ಬಿಡ್ತಾರೆ,
ಕಾಸ.
ಕಸ ಅಂತಾರೆ.
ಕಿರ್ಕ್ಸಲ್ ಅಂತ ಕಸ ಅಂದ್ಬಿಡ್ತಾರೆ.
ಕಾಸ ಅಲ್ರಿ, ಕಿರಕ್ಸಾಲಿ ನೋಡ್ರಿ ಇದು.
ಇದು ಪಲ್ಯ ರೀ. ಹಾಂ. ನೋಡ್ರಿ, ಯಾವತ್ತು ಆಹಾರ ಆದಾಯ ಕೊಡುವಂಥದ್ದು ಮತ್ತು ಆಹಾರ ಕೊಡುವಂಥದ್ದು ಎಲ್ಲದು ನಮ್ಗೆ ಅದು ಊಟಕ್ಕೆ ಬರ್ತಂದ್ರೆ ಅದು ಒಂದು ಪಲ್ಯ ಅಂತನ ಹೇಳ್ತಾರೆ. ಒಳ್ಳೆ. ಹ್ಞೂ ಹ್ಞೂ ರೀ. ಹಾಂ, ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಎಲ್ಲ ಜಾಸ್ತಿ ಬಳಸ್ತಾರೆ.
ಹೌದ್ರಿ.